ನೀವು ಅಣ್ಣಾಗ ಏ ನಿನ್ನೆ ಒಂದು ಮಜಾ ಕಟ್ಟಣ ಅಣ್ಣ ಕೇಳಿ ಹೇಳ್ತಾನ.
ಏನಾತ? ಏನಾತ್ರಿ ರಾತ್ರಿ?
ಅಣಗಲರಿಪ್ಪ, ಅದು ನಿಮ್ಗೆ ಅವ ಅಬ್ದುಲ್ ರಾತ್ರಿ ಇದಕ್ಕೆ ತಗೊಳ್ಳಂತಂದಲ್ಲ,
ಹ್ಮ್
ನೀವು ಅಲ್ಲಿ ಅಂತ ಹೋದ್ರಿ ಮನೆಗೆ,
ನಾನು ಕರೆದ್ರ ನಾ ಸಂಡೆ ಐತಿ ಬಿಡ್ರಿ ಹೋಲಿ.
ನಮ್ ಕರೆ ಇಲ್ರಿ ಅವ್ರ.
ಏ ನನಗೆ ಕರೆದ್ರ ವಾಲಿ ಬಿಡ, ನಾ ಸಂಡೆ ಐತಿ ನಾಳೆ ಮಾಡೋದ್ ತೋರಿ ಅಂತ ಇದ್ನಿ ಅವ್ರಿಗೆ.
ನೀವು ಅಲ್ಲಿ ಅಂತ ಹೋದ್ರೆ ಅವ ಅದಷ್ಟ ಐತಲ್ ಪ್ಲಾನ್. ಅವ್ನ ಏನ್ ಫೋನ್ ಮಾಡಿದ್ಲ, ನಾನು ಇಲ್ಲ ನಾ ಸ್ವಲ್ಪ ಬರೋದು ಲೇಟ್ ಆಗತ್ತಿ ಮಕ್ಕೋ ಅಂತ ಹೇಳಿ ಅಂದ.
ಹ್ಮ್ ಅವ್ರಿಗೆ ಮನೆಗೆ ಹೇಳ್ದ. ಹ್ಮ್
ಅಂದ ಹೋಗ್ ತೊಗೊಂಬಂದ. ನನಗೇನಂದ, ಅಂಗಡಿ ಚಾವಿ ಹಾಕೊಂಡ್ ಬಂದ್ಬಿಡುನ, ಚಾವಿ ಹಾಕೊಂಬಂದ ಇಲ್ಲಿ ದಾಬಾಕ್ ಹೋಗ್ಬಿಡು ಅಂದ.
ಹ್ಮ್ ಹೊರಗ.
ಹಾ ನಾನು ಆತು ಬಿಡಪ್ಪ ಅಂತೇಳಿ ಅವ್ರ ಅಂಗಡಿಗೆ ಹೋಗಿ ಚಾವಿ ಹಾಕೊಂಡ್ ಬಂದ್ವಿ.
ಹ್ಮ್
ಬಂದ್ವಿ ಹೋದ್ವಿ ದಾಬಾಕ್ ಕುಂತ್ವಿ, ಎಲ್ಲ ಊಟ
ಯಾರ ಕಡೆ ಹೋಗಿದ್ರಿ?
ಕಲಾಲ್ರದೈತಲ್ರಿ.
ಬಿಟ್ರ ಬಿಟ್ಟೋಗಿರ ನೀವು.
ಲಾಸ್ಟ್ ಮೂಮೆಂಟ್ನಾಗ ಅವ ಅಬ್ದುಲ್ ಹೇಳಿದ್ ನಾ ಹೂ ಅಂದೆ ಹೋಗ್ಬರ,
ಕಾಲ್ ತಗೋ, ಅಷ್ಟೇ ಕಾಲ್ ತಗೋ.
ನಾವ ನನ್ ಕರ್ದಾರ ಅಲ್ಲೇ.
ನನಗ ಗೊತ್ತಿಲ್ಲ.
ಏ ಹಂಗ ನೋಡಿ ನಾ
ಹ್ಮ್
ಹ್ಮ್
ಹೋದ್ವಿ ಬಿಡ್ರಿ, ಹೋದ್ವಿ ತಿಂದ್ವಿ ಎಲ್ಲ ಆತ.
ಹ್ಮ್ ಹ್ಮ್
ಹನ್ನೆರಡು ಗಂಟೆ ಆತ. ಹೊರಗೆ ಬರ್ಬ ಬಂದ್ ಬರ್ಬೇಕಲ್ಲ, ಬಂದ್ವಿ. ಗಾಡಿ ಸ್ಟಾರ್ಟ್ ಮಾಡಿ ಒಂದು ಐವತ್ತು ಮೀಟರ್ ಬಂದಿಲ್ಲ, ಬುಡ್ರು ಬುಡ್ರು ಮಾಡಿ ಬಂದ್ ಆಗ್ಬಿಡ್ತಿರಪ್ಪ.
ಹಗ್ಗು.
ಹಂಗ ಅವಕ ಅವನವನು ಅಲ್ಲ, ನಮ್ ಬಿಟ್ಟೋಗ್ರ ಹಂಗ ಅವಕ.
ಅಲ್ಲೋ ಬಂದಾತ, ಇನ್ನೇನ್ ಮಾಡ್ಬೇಕ ಅಷ್ಟೊತ್ನಾಗ ಯಾವ ಸಿಗ್ಬೇಕ್ರಿ.
ಹ್ಮ್ ಹ್ಮ್
ನಾ ಏನ್ ಮಾಡಿದ್ನೆ, ಅದ ಸ್ಕೂಟಿ ಅಲ್ಲ ಹಿಂದೆ ಎಬ್ಸಿನ ಅದ ಇಬ್ರು ಕುಂತ್ರ ಪೆಟ್ರೋಲ್ ಪೆಟ್ರೋಲ್ ಸ್ವಲ್ಪ ಇತ್ತಂದ್ರ ಆ ಹೋಗ್ತೈತ್ರಿ.
ಹ್ಮ್ ಹ್ಮ್
ಹಿಂದ್ ಕುಂತ್ರ ಅಂದ್ರೆ ಹಿಂದ್ ಡೌನ್ ಆಗತ್ತಲ್ಲ, ಸಪ್ಲೈ ಆಗೋದಿಲ್ಲ, ಬಂದ್ ಆಗೋದು.
ಹಿಂದೆ. ಹ್ಮ್
ಅದಕ್ಕ ಈ ಕೆಳಗಿಳಿಲಿ ಅನ್ನೆ ಅವಂಗ.
ಹ್ಮ್
ಅವ ಹೇಳುದ್ ನಾ ಸ್ವಲ್ಪ ಹಿಂಗ ಹಿಂಗ್ ಮಾಡಿದ್ನೆ, ಸ್ಟಾರ್ಟ್ ಮಾಡಿ ಸ್ಟಾರ್ಟ್ ಆತ ಹತ್ಲಿ ಅನ್ನೆ.
ಹ್ಮ್
ಹತ್ತಿದ ನೂರ್ ಮೀಟರ್ ಹೋಗಿಲ್ಲ, ಬುರ್ರು ಬುರ್ರು ಪಾರ್ಕೊಂದ ಬಂದಾಗ್ಬಿಡ್ತ. ಬಂದಾತ ಅವ್ನು ದುಗ್ಸದ್ ಹತ್ತ ಇದೆ ಅಂದೆ.
ಹ್ಮ್
ಏ ನೀ ಟೆನ್ಷನ್ ತಗೊಬೇಡ, ನಾ ದುಗ್ಸ್ತೇನೆ ಅನ್ನವ.
ಹ್ಮ್ ಅಬ್ದುಲ್ಲರ.
ಇಲ್ಲೇ ಪೆಟ್ರೋಲ್ ಬಂಕ್ ಐತಲ್ಲ ಹಾಕ್ಸುನ್ ಅಂದ.
ಹ್ಮ್
ಅವ್ರು ಮುಂಜಾನೆ ಹಾಕಂಗಿಲ್ಲ, ಇನ್ ರಾತ್ರಿ ಏನ್ ಹಾಕ್ತಾರಲ್ಲ ಅಂತ ನಾನು.
ಹೌದು ಮತ್ತ ಕರೆ ಅದ.
ಆತ ಹೋಗು ನಡಿ ಅಂತ ಅವ್ನ ಧೈರ್ಯ ಮೇಲೆ ಬಂದೆ ಹಿಂದಿಂದ.
ಹ್ಮ್
ನಾ ಹಿಂಗ್ ಒತ್ತಾವ, ಅವನು ಒತ್ತಾವ, ಹೋದ ಸ್ವಲ್ಪ ಮುಂದೆ. ಆಮೇಲೆ ಹಿಂಗ್ ಹಿಂಗ್ ಮಾಡಿದ್ ನಾನು ಅದ್ರ ಗಾಡಿ ಹಿಂಗ್ ಮಾಡಿದ ಕೂಡ ಸೆಲ್ಫ್ ಸ್ಟಾರ್ಟ್ ಆಗೋದು.
ಹ್ಮ್
ಹತ್ತ ಹತ್ತ ನಾವ್ ಮತ್ತೆ ಮತ್ ಜಿಗದ್ ಹತ್ತಿದೆ, ಜಿಗದ್ ಹತ್ತ ಇನ್ನೊಂದಿಟ್ಟು ಮುಂದೆ ಬುಡ್ರ್ ಬುಡ್ರ್ ಬಂದಾಗ್ಬಿಡುತ್ತೆ.
ಹ್ಮ್
ಆ ಹಣಗ್ಲಾದ್ಲೇ ಅಂತೇಳಿ ಹಂಗ ಹಿಂಗ್ ಮಾಡಿ ಪೆಟ್ರೋಲ್ ಡಿಪೋ ಮುಂದೆ ಪೆಟ್ರೋಲ್ ಬಂಕ್ ಮಟ್ಟ ಬಂದ್ವಿ. ಮಕ್ಕೊಂಡ್ಬಿಟ್ರೆ ಎಲ್ಲ ಲೈಟ್ ಹರ್ಸೋರು.
ಅವ್ರ ಹತ್ತುವರೆಗೆ ಕ್ಲೋಸ್ ಅವ್ರದ.
ಆ ಹಣಗ್ಲನ್ನೆ ಏ ಹೋಗು ಬಾ ಹಿಂಗ ಹೋಗ್ತೈತಂದ ನಾವ.
ಹತ್ತುವರೆ ಹೋದ್ರ ಮತ್ತೆ
ಹ್ಮ್
ಮತ್ ಸೆಲ್ಫ್ ಹೊಡೆದ್ ಸ್ಟಾರ್ಟ್ ಆತ, ಮತ್ ಹತ್ತ ಮತ್ ಬಂದ್ವಿ ಹಂಗ ಮತ್ ಮತ್ ನೂರ್ ಮೀಟರ್ ಬಂದ ಒಂದ್ ಶಟರ್ ಕೇರಿ ಬರೋ ಮುಟ ಒಂದ್ ಐದಾರು ಸಲ ಆತಂಗ.
ಹ್ಮ್ ಹ್ಮ್
ಮುಗ್ದಿತ್ ನನ್ ಕತಿ. ತಿಂದಿದ್ದೆಲ್ಲ ಅಲ್ಲೇ ಕರಿಗೆ ಹೋಗ್ಬಿಡ್ತೆ. ಇಲ್ಲೇ ಇವ್ರ ಮನೆ ಕಡೆ ಎಲ್ಲಾರ ಬಾ ಇದ್ರಂತಲ್ಲ ಕಾಲೇಜ್ ಕೋಟಿಗೆ ಹಚ್ಚಿ ಹೋಗ್ಬಿಡು ನಡಿಪ ಅಂತೇಳಿ ಪ್ಲಾನ್ ಮಾಡಿ ಅಂದೆ.
ಹ್ಮ್
ಏ ಎಲ್ಲಿ ಮಟ ನಮ್ಮದೇ ಹೋಗು ನಡಿ ಅಂತ ಅವ.
ಅವ್ರ ಒಟ್ಟು ಒಯ್ಯಬೇಕನ್ನೋರ.
ಹಾ ಅಲ್ಲಿ ಅಲ್ಲೇ ದುಗ್ಸ ಹಿಂಗ ಹಿಂಗ್ ಮಾಡವಂತಾನ.
ಹ್ಮ್
ಅಲ್ಲಿ ಕೂಟ್ನಾಗ ಇಬ್ರು ನಿಂತಿದ್ರ, ತಡಿಲೆ ಹಸೆ ಆಕೈತೆ ಅಂತ ನಾ ಅಂದೆ. ಅಷ್ಟೊತ್ತಿಗೆ ಒಂದ್ ಬಸ್ ಬಂದ್ ನಿಂದಿರ್ತಲ್ಲೇ, ಒಬ್ಬ ಹೊಂಟಾನ ಸಲಾಮ್ ಅಲ್ಕೊಂಜಿ ಮಾತಾಡ್ಸಂತಾನ ಅವಂಗ, ಕರೆದು ಮಾತಾಡ್ಸಂತಾನ.
ಹ್ಮ್ ಹ್ಮ್
ಹೋಲಿಲೆ ಹಸೆ ಹಾಕಿ ದುಗ್ಸದಂತ ನಾನ.
ಹ್ಮ್
ಅವ್ನ್ ಮಾತಾಡ್ ನಾ ಈತ ಹೊಳ್ ನಿಂತ್ಬಿಟ್ಟೆ ಹಿಂಗ ಅವ್ನ್ ಮಾತಾಡ್ಸ್ ಕಳ್ಸೋಮುಟ. ಅವ್ ಅವ ಹೋದ ಬಸ್
ಹ್ಮ್
ಮಜಾ ಆಗತ್ತಲ್ಲ.
ಹೋಗ್ಬಿಟ್ಟ ತಡಿ ಅನ್ನ ಹೊಡೆದ್ ನಾ ಸ್ಟಾರ್ಟ್ ಆತ.
ಹ್ಮ್
ಬರ್ರ ಅಂತ ಬಂದ್ವಿ, ಧಾರವಾಡದ ಸಂಜೆ ಮಟ ಬಂದ್ ಮತ್ ಬಂದ್ ಬಿತ್ತ.
ಹ್ಮ್ ಹ್ಮ್
ಅಲ್ಲಿಂತ್ರ ಮೇನ್ ರೋಡಿಗೆ ಬರೋ ಮಟ ಎರಡ್ ಸಲ ಬಂದ್ ಬಿತ್ತದು.
ಆಟ್ರಾಗ.
ಹಾ ಅಬ್ಬ ಏನಂದ ಹಂಗ
ಹ್ಮ್
ನೀವು ಮಲಗಿಸ್ಬೇಕಾಯ್ತು ಅದನ್ನ, ನೀವು ಮಲಗಿಸ್ಬೇಕಾಯ್ತು ಗಾಡಿ.
ನಮ್ಮ ಅಂಗಡಿ ಹಾ ಸ್ಕೂಟಿನ ಬೈಕ್ ಕಾರ್ ಮಲಗಿಸ್ತೀವೋ ಸ್ಕೂಟಿ ಹಿಂದೆ ಬಸ್ಬೇಕಿರ್ಕಿಂಗ.
ಅದೇನು ಪ್ಲಾನ್
ಕೇಳ್ರಿ ಸ್ಟೋರಿ. ನಮ್ಮ ಅಂಗಡಿ ಮುಂದೆ ಹಚ್ಚು ನಂದ. ನಾ ನಾ ನಿಮ್ಮ ಅಂಗಡಿ ಮುಟ್ಟ ಒತ್ತು ಬದ್ಲಿ ಹಿಂಗ ಹಚ್ಚು ಅಂದ್ರ ನಮ್ಮ ಮನಿಗೆ ಹೋಗ್ತೇನೆ, ನಾ ಹಿಂಗ ಹೋಗ್ಬಿಡ್ತೇನೆ ತೋ ಅಂದೆ.
ಹೌದು, ಕರೆಕ್ಟ್ ಅದು. ಹ್ಮ್ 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 ಹ್ಮ್
ಹೌದಾ ಆತು ಅಂದ. ಸೆಲ್ಫ್ ಹೊಡೆದ ಸ್ಟಾರ್ಟ್ ಆತ. ಹಾ ಚಲೋ ಹೋಗ್ ಹೋಗಂದ. ಅವ ಹಂಗ ಹೇಳಿ ಹಿಂಗ್ ಹೋಗ್ಯಾನ, ನಾ ಹಿಂಗ ಹಿಂಗ್ ಮುಂದೋಗಿಲ್ಲ ಬಂದ್ ಬಿಡ್ತ.
ಮತ್ತೆ
ಓ ಹಣಗಲ ಅವ್ನು ಇನ್ನೇನ್ ಮಾಡ್ಬೇಕ?
ಹ್ಮ್
ಒತ್ತಿದೆ ಒಟ್ಟು ಸ್ಟಾರ್ಟ್ ಆತ. ಮುಂದೆ ಹಂಗ ಒತ್ತುದು ಚಾಲೂ ಮಾಡುದು, ಒತ್ತು ಚಾಲೂ ಮಾಡೋದು ಮಾಡ್ಕೊಂತ ಎಲ್ಲಿ ಮಟ್ಟ ಹೋತ, ಕೂಟ ಮಟ್ಟ ಹೋತ. ಅಲ್ಲೇ ಒತ್ತು ನೋಡಾಕಲ್ಲಿ ಇಪ್ಪತ್ ಮಂದಿ ಕುಂತಿರ್ತಾರ ರಾತ್ರಿ.
ಹೌದ.
ನೋಡಿದ್ರ ಅಸಹ್ಯ ಆಕತ್ ನನಗಂತ ನನ್ ಚಿಂತೆ.
ಹ್ಮ್
ಅಲ್ಲಿ ಮಟ ಚಾಲೂ ಆತಲ್ಲ ನೋಡಿದ್ನ, ಹೊಳ್ ಚಾಲೂ ಆಗೋದು ಗಾಡಿ.
ಹ್ಮ್
ಆ ಪುಣ್ಯಾಗ ನನ್ನ ನಸೀಬಕ್ಕ ಒಬ್ರು ಕುಂತಿರ ಅಲ್ಲಿ.
ನಿನ್ನೆ ಹ್ಮ್ ಚಲೋ ಆತ.
ಹಾ ಆ ಚಾಲು ಮಾಡಕ್ ನೋಡ್ತೀನಿ ನೋಡ್ತೀನಿ, ಇಲ್ಲ ಇಲ್ಲ. ಸೀದಾ ರೋಡ್ನಾಗ ಅಲ್ಲಿಂತ್ರ ಊರ್ ಮಟ ಬಂದಿತ್ ಗಾಡಿ ನಡಕ್ ನಡಕ್ ಚಾಲೂ ಆಗಿ.
ಹ್ಮ್
ಇಲ್ಲಿ ಫುಲ್ ದಿಬ್ಬ ಐತಿ, ಚಾಲೂನ ಆಗೊಂದು ಒತ್ತಿದೆ. ಅಲ್ಲಿಂತ್ರ ಬ ಆರಾಮ್ ಬಂದೇವಿ. ಇಲ್ಲಿಂತ್ರ ಮನಿ ಮುಟ ಹೋಗಿ ಎರಡ್ನೂರ್ ಮೀಟರ್ ಹೊರಗೊಳಗಾಗಿ ತೇಗ್ ಹತ್ತಿ ಬಿಡ್ತ ಗಾಡಿ. ಹಚ್ಚಿ ನಾವು ಒಳಗ ಹೋಲಿಲ್ಲ ಹತ್ತು ನಿಮಿಷ ನಾನು. ಅಷ್ಟೊತ್ನಾಗ ತೇಕ ಕುಂತ್ರಿ ಏನ್ ಕುಂತ್ರ ಮನ್ಯಾಗ ಏನಾಗೈತಂತೆ, ಅಮ್ಮನೂ ಗಾಬ್ರಿ, ಎಲ್ಲಾರು ಗಾಬ್ರಿ ಅಕ್ಕಾರ.
ಮನ್ಯಾಗ. ಹ್ಮ್
ಹತ್ತು ನಿಮಿಷ ಹೊರಗ ಕುಂತ್ಬಿಟ್ಟು ನಿಂಗ ಅದು ಗೋಲ್ ಆಗೋ ಮುಟನು ನನ್ನ ಹಾರ್ಟ್ಬೀಟ್ ನನಗ ಕೇಳೋದು ನೋಡ್ರಿ ಅಷ್ಟೊತ್ನಾಗ.
ಹ್ಮ್ ಗೋರಿಲ್ಲ.
ಹಾ ಮಾಡ್ಕೊಂತ ಈಗ ಮನೆ ಮುಂದೆ ಐತಿ ಗಾಡಿ.
ಇನ್ನ ತೆಗ್ದಿಲ್ಲ.
ಹಂಗಾರೆ ಅದ ಅಲ್ಲ.
ಪೆಟ್ರೋಲ್ ಈಗ ತೊಗೊಂಡು ಹೋಗಿ ಹಾಕೋಬೇಕ್ರಿ ಇನ್ನ.